ಇದೆಂಥ ಸೆಲೆಬ್ರೇಷನ್! ಬ್ಯಾಟ್ನಿಂದ ಹಿಂಭಾಗಕ್ಕೆ ಹೊಡೆಸಿಕೊಂಡ ಯುವತಿ. ಬ್ಯಾಟ್ನಿಂದ ಹಿಂಭಾಗಕ್ಕೆ ಹೊಡೆಸಿಕೊಂಡ ಯುವತಿ ಖುಷಿಯಿಂದ ಕುಣಿದು ಕುಪ್ಪಳಿಸಿದ್ದಾಳೆ. ಇದೊಂದು ರೀತಿಯ ಸಂಭ್ರಮಾಚರಣೆ ಆಗಿದೆ. ಸದ್ಯ ಈ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಪರೀಕ್ಷೆಯಲ್ಲಿ ಉತ್ತಮ ಅಂಕ ಗಳಿಸಿದ್ರೆ ಪಾರ್ಟಿ ಮಾಡೋದು ಕಾಮನ್. ಪಾರ್ಟಿ ಅಂದ್ರೆ ಕೇಕ್ ಕಟಿಂಗ್, ಕುಣಿತ, ಬಾಡೂಟ ಜೊತೆಗೆ ಕೆಲವು ಆಕ್ಟಿವಿಟಿಗಳು ಇರುತ್ತವೆ. ಇನ್ನು ವಯಸ್ಕರ ಪಾರ್ಟಿ ಆಗಿದ್ರೆ ಅಲ್ಲಿ ಮದ್ಯ ಇರುತ್ತದೆ. ಸಾಮಾನ್ಯವಾಗಿ ಬರ್ತ್ಡೇ ಪಾರ್ಟಿಗಳು ಹೆಚ್ಚು ನಡೆಯುತ್ತಾ ಇರ್ತವೆ. ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ವೈರಲ್ ಆಗ್ತಿದೆ. ಈ ವಿಡಿಯೋದಲ್ಲಿ ಯುವತಿ ತನ್ನ ತರಬೇತಿಯ ಅವಧಿ ಮುಕ್ತಾಯವಾಗಿರೋದನ್ನ ವಿಚಿತ್ರವಾಗಿ ಆಚರಿಸಿಕೊಂಡಿದ್ದಾರೆ. ಈ ವಿಡಿಯೋದಲ್ಲಿ ಯುವತಿ ತನ್ನ ತರಬೇತಿಯ ಅವಧಿ ಮುಕ್ತಾಯವಾಗಿರೋದನ್ನ ವಿಚಿತ್ರವಾಗಿ ಆಚರಿಸಿಕೊಂಡಿದ್ದಾರೆ. ಇದು ಕೊಲಂಬಿಯಾದ ವಿಡಿಯೋ ಎಂದು ಹೇಳಲಾಗ್ತಿದೆ. ಇಲ್ಲಿಯ ಪೈಲಟ್ಗಳು ತಮ್ಮ ಹಾರಾಟದ ತರಬೇತಿ ಮುಕ್ತಾಯವಾದ ಕೂಡಲೇ ಈ ರೀತಿ ವಿಚಿತ್ರವಾಗಿ ಸಂಭ್ರಮಾಚರಣೆ ಮಾಡ್ತಾರೆ ಎಂದು ಬರೆದುಕೊಳ್ಳಲಾಗಿದೆ. ಕೊಲಂಬಿಯಾದ ಪೈಲಟ್ಗಳು ತಮ್ಮ ಹಾರಾಟದ ತರಬೇತಿ ಯಶಸ್ಸನ್ನ ಈ ರೀತಿ ಆಚರಿಸ್ತಾರೆ.